ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to The Muniveer. ನಾನು ನಿಮ್ಮ ದಿವ್ಯಾ ಮಂಜುನಾಥ್. ಸೊ ಇವತ್ತಿನ ಟಾಪಿಕ್ಕು ತಾಳ್ಮೆ ಬಗ್ಗೆ ಮಾತಾಡೋಣ. ಬಿಸ್ನೆಸ್ಸಲ್ಲಿ ತಾಳ್ಮೆ, ಸಹನೆ ಎರಡು ಭಾಳ ಮುಖ್ಯ ಫ್ರೆಂಡ್ಸ್. ಯಾಕೆ ಅಂತ ಹೇಳ್ತೀನಿ ಕೇಳಿ. ರಾತ್ರೋರಾತ್ರಿ ನಾನು ಬಿಸ್ನೆಸ್ ನಿಲ್ಲಿಸ್ಬಿಡೋಕ್ಕಾಗೋದಿಲ್ಲ. ರಾತ್ರೋರಾತ್ರಿ ನನಗೆ ಲಕ್ಷಾಂತರ ರೂಪಾಯಿ ಲಾಭ ಆಗ್ಬಿಡಲ್ಲ. ರಾತ್ರೋರಾತ್ರಿ ನನಗೆ ಲಕ್ಷಾಂತರ ರೂಪಾಯಿ ಸೇಲ್ಸ್ ಆಗಿಬಿಡಲ್ಲ. ಕರೆಕ್ಟ್ ಅಲ್ವಾ? ತಾಳ್ಮೆಯಿಂದ ಕಾಯಬೇಕು. ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ ಅಂತ ಹೇಳ್ತಾರೆ ದೊಡ್ಡವರು. ಸೊ ಹಾಗೆ ಇಲ್ಲೂ ಕೂಡ ಅಲ್ವಾ? ಸೊ ಮಂತ್ರಕ್ಕೆ ಇಲ್ಲಾಂದರೆ ಮ್ಯಾಜಿಕ್ ಆಗಿಬಿಡಲ್ಲ. ಏನು ಇವತ್ತು ನಾವು ಲೀಡಲ್ಲಿರುವಂಥ ಆನ್ಲೈನ್ ಸೇಲ್ಸ್ನವ್ರನ್ನ ಇಲ್ಲ ಆಫ್ಲೈನ್ ಶಾಪ್ನವ್ರನ್ನ ನೋಡ್ತಾ ಇದ್ದೀವೋ, ಅವರು ಶುರು ಮಾಡಿದ ದಿನಗಳನ್ನ ನೀವು ಕೇಳಿ ಅವ್ರನ್ನ, ಹೇಗಿತ್ತು ನಿಮಗೆ, ನೀವು ಶುರು ಮಾಡಿದಾಗ ಹೇಗಿತ್ತು, ಇದೇ ಥರ ಇತ್ತ ಬಿಸ್ನೆಸ್ಸು ಅಂತ. ಭಾಳ ಶ್ರಮ ಪಟ್ಟಿರ್ತಾರೆ. ತಿಂಗಳಾನ್ಗಟ್ಲೆ ಖಾಲಿ ಕುತ್ಕೊಳ್ಳೋ ಅಂಥ ದಿನಗಳು ಇದೆ. ಎಂಥದೇ ಬಿಸ್ನೆಸ್ ತೊಗೊಳ್ಳಿ, ಸೀರೆದೇ ಅಂತಲ್ಲ, ನೀವು ಏನೇ ಮಾಡಿ, ಯಾವುದೇ ಬಿಸ್ನೆಸ್ ಮಾಡಿ, ಅಷ್ಟು ಸುಲಭವಾಗಿ ನಿಮಗೆ ವಿತಿನ್ ನೋ ಟೈಮ್ ನಾನು ಗೆದ್ದುಬಿಟ್ಟೆ ಅನ್ನೋ ಥರ ಆಗಲ್ಲ. ಅದರಿಂದ ಕನ್ಸಿಸ್ಟೆಂಟಾಗಿ ನಾವು ಕೆಲಸ ಮಾಡ್ತಾ ಇರಬೇಕಾಗುತ್ತೆ. ಅದನ್ನು ಮೇಲೆತ್ತೋದಕ್ಕೆ, ಆ ಬಿಸ್ನೆಸ್ನ ಮೇಲೆತ್ತೋದಕ್ಕೆ ನಾವು ಅಷ್ಟೇ ಶ್ರಮ ಪಡ್ತಾ ಇರಬೇಕಾಗುತ್ತೆ. ಆವಾಗ ಹೋಗಿ ನಿಮಗೆ ನಾವೇನು ಶ್ರಮ ಪಟ್ಟಿರ್ತೀವಲ್ಲ ಅದರ ಲಾಭ ನೋಡ್ತಾ ಹೋಗ್ತೀವಿ ಅಲ್ವಾ? ಸೊ ಯಾವ ಮಗುನೂ ಹುಟ್ಟಿದ ತಕ್ಷಣ ಎದ್ದು ನಿಂತ್ಕೊಂಬಿಡೋದಿಲ್ಲ. ನೂರಾರು ಸಲ ಬೀಳುತ್ತೆ, ಅಳುತ್ತೆ, ಸಪೋರ್ಟ್ ತೊಗೊಳುತ್ತೆ, ಅಪ್ಪ ಅಮ್ಮನ ಸಪೋರ್ಟ್ ತೊಗೊಳುತ್ತೆ, ಟೇಬಲ್ಲು ಕುರ್ಚಿ ಸಪೋರ್ಟ್ ತೊಗೊಳುತ್ತೆ ಎದ್ದು ನಿಂತ್ಕೊಳ್ಳೋದಕ್ಕೆ. ಆಮೇಲೆ ಒಂದಿನ ಹೋಗಿ ಕೈ ಬಿಟ್ಟು ಎಲ್ಲ ಸಪೋರ್ಟ್ ಇಲ್ದಿರ ಮುಂದಕ್ಕೆ ಹೋಗುತ್ತೆ ಅಲ್ವಾ? ಸೊ ಹಾಗಿರಬೇಕಾದ್ರೆ ಬಿಸ್ನೆಸ್ಗೂ ಅದೇ ಥರದ್ದೇ ಯೋಚನೆ ಇಟ್ಕೊಬೇಕಾಗುತ್ತೆ. ನಾವು ಅದ್ರ ಜೊತೆ ಕನ್ಸಿಸ್ಟೆಂಟಾಗಿ ಕೆಲಸ ಮಾಡಬೇಕಾಗತ್ತೆ. ಅಯ್ಯೋ ಬಿಸ್ನೆಸ್ ಆಗ್ತಾ ಇಲ್ವಲ್ಲ ಅಂತ ಕೈ ಬಿಟ್ಬಿಡಬೇಡಿ, ಮಾಡಬೇಡಿ ಆ ಕೆಲಸ. ಒಂದೆರಡು ತಿಂಗಳು ನೋಡೋದು, 3 ತಿಂಗಳು ನೋಡೋದು, ಅಯ್ಯೋ ಆಗಲಿಲ್ಲಪ್ಪ ಲಾಸ್ ಮಾಡ್ಕೊಂಬಿಟ್ಟೆ. ಇಲ್ಲ, ಲಾಸ್ ಮಾಡ್ಕೊಳ್ಳಲ್ಲ. ಧೈರ್ಯ ಇಟ್ಕೊಳ್ಳಿ. ರಾತ್ರೋರಾತ್ರಿ ಯಾವ ಬಿಸ್ನೆಸ್ಸು ಎದ್ದು ನಿಂತ್ಕೊಳ್ಳಲ್ಲ. ಧೈರ್ಯ ಇಟ್ಕೊಳ್ಳಿ. ಧೈರ್ಯ ಇಟ್ಕೊಂಡು ತಾಳ್ಮೆಯಿಂದ ಕಾಯಿರಿ. ನಿಮ್ಮ ಕೆಲಸ ನೀವು ಮಾಡ್ತಾಯಿರಿ. ನಿಮ್ಮ ಕೆಲಸ ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾಗ ಅದು ಎಲ್ಲೋ ಒಂದು ಹಂತಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ.